ಕಿಲಿ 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 ಅಂತಿರ್ಬೇಕಂತೆ ಮನೆ, ಬಿಗ್ ಬಿಗ್ ಬಾಸ್ ಮನೆ ಕಿಲಿ ಕಿಲಿ ಅಂತಿರ್ಬೇಕಂತೆ ಗಿಲ್ಲಿಗೆ. ಸೈಲೆಂಟ್ ಆಗಿದ್ರೆ ಇಷ್ಟ ಆಗಲ್ಲಂತೆ. ನಿನ್ನೆ ಎಪಿಸೋಡ್ ನೋಡಿದ್ರ? ಆಟ ಏನೋ ಎಲ್ಲ ಚೆನ್ನಾಗೇ ಇತ್ತು. ಎರಡು ಟಾಸ್ಕ್ ನಿನ್ನೆ ಫುಲ್ ಕಂಪ್ಲೀಟ್ ಎಪಿಸೋಡಲ್ಲಿ ಎರಡು ಟಾಸ್ಕ್ ಇತ್ತಲ್ವ. ನಿಲ್ಲೇ ನಿಲ್ಲೇ ಕಾವೇರಿ ಅಂತ ಕಾವೇರಿ ಯಾರ ಪಾಲು ಆಗಿಲ್ಲ, ಯಾರಿಗೂ ಕಾವೇರಿನ ತಡೆಯೋಕ್ಕಾಗಿಲ್ಲ ನಿನ್ನೆ. ರಘು, ಚೈತ್ರ, ಈ ಕಡೆ ರಜತ್ತು, ಸ್ಪಂದನ. ಆಟದಲ್ಲಿ ಯಾರು ಗೆದ್ದಿರ್ತಾರೆ ಅಂತ ಅಂದ್ಕೊಂಡಿದ್ವಿ, ಆದರೆ ಇವತ್ತಿನ ನಿನ್ನೆ ಎಪಿಸೋಡ್ ನೋಡಿದಾಗ ಗೊತ್ತಾಯಿತು ಆ ಆಟದಲ್ಲಿ ಆಟನೇ ಟೈ ಟೈ ಆಗಿರೋದ್ರಿಂದ ಆಟನ ನಿಲ್ಲಿಸಿದ್ರಲ್ವ. ಏನು ಅನ್ನಿಸುತ್ತೆ ನಿಮಗೆ ಆ ಆಟ ಅಷ್ಟು ಕಷ್ಟಪಟ್ಟು ಆಡಿ ಲಾಸ್ಟಿಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಬೇಜಾರಾಗುತ್ತಲ್ವ? ನೋಡಿ, ಒಂದೊಂದು ಸಲ ಎಷ್ಟು ಕಷ್ಟಪಟ್ರೂ ರಿಸಲ್ಟ್ ಈ ಥರ ಆಗುತ್ತೆ. ನಿನ್ನೆ ಟಾಸ್ಕಲ್ಲಿ ನಿಲ್ಲೆ ನಿಲ್ಲೆ ಕಾವೇರಿ ಟಾಸ್ಕಲ್ಲೇ ಜಾಸ್ತಿ ಸ್ವಲ್ಪ ಗಲಾಟೆ ಎಲ್ಲ ಆಯಿತು. ಕಾವ್ಯ ಅವರಿಗೆ, ಅಶ್ವಿನಿ ಗೌಡಗೆ ಗಲಾಟೆ ಗಲಾಟೆ ಮಾತ್ರ ಕಂಪಲ್ಸರಿ. ಟಿ ವಿಯಲ್ಲಿ ಸೌಂಡನ್ನು ನಾವು ಕೆಳಗಡೆ ಮ್ಯೂಟ್ ಮಾಡಿದ ಥರನೇ ಇಟ್ಕೊಂಡಿದ್ದೀವಿ ನಿನ್ನೆ ಬಿಗ್ ಬಾಸ್ ನೋಡಬೇಕಾದ್ರೆ. ಅಷ್ಟು ಬೇಕಾ, ಅಷ್ಟು ಗಲಾಟೆ ಆಗಬೇಕಾ ಅಂತ ಅನಿಸುತ್ತೆ. ಆಟದಲ್ಲಿ ಯಾರೋ ಒಬ್ಬರು ಸೋಲ್ತಾರೆ, ಯಾರೊಬ್ಬರು ಗೆಲ್ತಾರೆ, ಆದರೆ ಲಾಸ್ಟಿಗೆ ಮಾಡ್ಕೋತಾರಲ್ಲ ಗಲಾಟೆ, ಅದು ಮಾತ್ರ ಕೇಳ್ಸ್ ಕೇಳಿಸ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಇಂಟ್ರೆಸ್ಟ್ ಎಲ್ಲ ಹೊರಟೋಗ್ಬಿಡುತ್ತೆ. ಮಧ್ಯದಲ್ಲಿ ಈ ಅಡ್ವರ್ಟೈಸ್ ಬಂದಿರೋದ್ರಿಂದ ಸ್ವಲ್ಪ ಮೈಂಡು ಫ್ರೆಶ್ ಅಪ್ ಆಗಿತ್ತು. ಆಮೇಲೆ ನಾ ಇನ್ನೊಂದು ಟಾಸ್ಕ್ ಬಂತಲ್ವಾ, ಆ ಟಾಸ್ಕ್ ಎಷ್ಟು ಜನಕ್ಕೆ ಇಷ್ಟ ಆಯಿತು? ಗಿಲ್ಲಿ ಗಿಲ್ಲಿ ಟೀಮಲ್ಲಿ ಗೆದ್ದಿರೋ ಆ ಟಾಸ್ಕು ಅದೇನು, ಗುರಿ ಮುಟ್ಟೋವರೆಗೂ ಏನೋ ಟಾಸ್ಕ್ ಅಲ್ವಾ, ಬಾಲ್ ಟಾಸ್ಕ್. ಇಟ್ಟ ಗುರಿನ ಇಟ್ಟ ಗುರಿ ತಪ್ಪೋಲ್ಲ ಅನ್ನೋ ಟಾಸ್ಕ್. ಗುರಿ ಮುಟ್ಟೋವರೆಗೂ ಬಿಡಬೇಡ ಅಂತಲ್ಲ, ಇಟ್ಟ ಗುರಿ ಮುಟ್ ಮುಟ್ಬೇಡ, ಗುರಿ ತಲುಪೋವರೆಗೂ ಅಂತನೋ ಯಾವುದೋ ಟಾಸ್ಕು, ಬಾಲ್ ಟಾಸ್ಕು. ಅದು ಚೆನ್ನಾಗಿತ್ತು ಅಲ್ವಾ? ನಿಮಗೇನು ಅನಿಸ್ತು ಆ ಟಾಸ್ಕು? ರಘು, ಗಿಲ್ಲಿ, ಸೂರಜ್ ಚೆನ್ನಾಗಿ ಆಡಿದ್ರು ಆ ಆಟನ. ಇನ್ನೊಂದು ಟೀಮು ಸೋತಿದೆ, ಅದು ಧನುಸ್ ಧನುಗೋಸ್ಕರ ಆಡಿರೋ ಟೀಮು ಸೋತಿದಲ್ವಾ. ಓವರಾಲ್ ಆಗಿ ನೋಡಿದ್ರೆ ನಿನ್ನೆ ಎಪಿಸೋಡಲ್ಲಿ ನಾಮಿನೇಷನಲ್ಲಿರೋದು ಅಶ್ವಿನಿ, ಇನ್ನು ಚೈತ್ರ. ಅಶ್ವಿನಿ, ಚೈತ್ರ ನಾಮಿನೇಷನಲ್ಲಿ ಈ ವಾರ ಯಾರ್ಯಾರಿದ್ದಾರೆ? ನಾಮಿ ನಾಮಿನೇಷನಲ್ಲಿ ಅಶ್ವಿನಿ, ಚೈತ್ರ, ಮಾಳು, ರಜತ್ತು, ಇನ್ನೊಬ್ರು ಯಾರು, ಅಷ್ಟು ಜನ ನಾಮಿನೇಷನಲ್ಲಿ ಇದ್ದಾರೆ. ಒಳಗಡೆ ಇರೋರಿಬ್ಬರು ಮಿನಿ ಬಿಗ್ ಬಾಸ್ ನಡೆಸ್ತಾ ಇದ್ದಾರೆ ಒಳಗಡೆ. ಯಾರು ಹೇಳಿ? ಸೀಕ್ರೆಟ್ ರೂಮಲ್ಲಿ ಅವರಿಬ್ಬರು ಯಾವಾಗ ಇಲ್ಲಿ ಈ ಮನೆ ಮನೆ ಒಳಗೆ ಮೇನ್ ಮನೆ ಒಳಗೆ ಬರ್ತಾರೋ ಗೊತ್ತಿಲ್ಲ. ಅಲ್ಲಿ ಅವರು ಮಿನಿ ಬಿಗ್ ಬಾಸ್ ನಡೀತಾ ಇದೆ. ಆಟನ ಚೈತ್ರ ಎಂಜಾಯ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇದ್ಲು ಸೀರಿಯಸ್ ಆಗಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಚೈತ್ರ ಮಾಡ್ತಿರೋ ಕೆಲವೊಂದು ಏನು ಹೇಳಬೇಕು, ನಾನೇನು ಹೇಳಲ್ಲ, ನೋಡಿದ್ರಲ್ಲ ನೀವು ಕೂಡ. ಅದನ್ನೆಲ್ಲ ಒಳಗಡೆ ಕೂತ್ಕೊಂಡು ಧ್ರುವಂತವರು ಅದ್ರ ಬಗ್ಗೆ ಕಾಮೆಂಟ್ರಿ ಕೊಡ್ತಾ ಇದ್ದಾರೆ, ಬರ್ತೀನಿ ಬರ್ತೀನಿ ನಾನು ಬರ್ತೀನಿ ಅಂತ. ಇವತ್ತು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ನೆಕ್ಸ್ಟ್ ಇವತ್ತು ಬಂದರೆ ಬರ್ಬೋದು, ಇಲ್ಲ ರಕ್ಷಿತಾ ಅವರು ನಾಳೆ ಬರ್ತಾರೆ ಅಂತ ಅನಿಸುತ್ತೆ. ಒಂದು ವಾರ ಕಂಪ್ಲೀಟ್ ಆಗಬೇಕಲ್ವಾ. ಓವರಾಲ್ ಆಗಿ ನಾಮಿನೇಷನಲ್ಲಿ ಇರೋರಿಗೆ ವೋಟ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ನಾಳೆ ಮೋಸ್ಟ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಇರುತ್ತೆ. ಕಾವ್ಯ, ಸೂರಜ್, ಗಿಲ್ಲಿ, ರಘು ಇವರಿಷ್ಟು ಜನ ಇವತ್ತಿನ ಕ್ಯಾಪ್ಟನ್ಸಿ ಟಾಸ್ಕ್, ಗುರುವಾರ ಅಲ್ವಾ, ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ ಅಂತ ಅನಿಸುತ್ತೆ. ಈ ವಾರ ಯಾರು ಕ್ಯಾಪ್ಟನ್ ಆಗ್ಬೋದು, ನಿಮ್ಮ ಪ್ರಕಾರ ಯಾರಾಗಬೇಕು ಕಾಮೆಂಟಲ್ಲಿ ಹಾಕಿ. ಹಾಗೆ ಬಿಗ್ ಬಾಸನ್ನು ಎಂಜಾಯ್ ಮಾಡೋಣ, ನಮಗೂ ನೋಡಬೇಕಲ್ವ ಅಷ್ಟೇ, ನೋಡ್ತಾ ಇರೋಣ. ಈ ಗಲಾಟೆ ಮಾತ್ರ ಕಡಿಮೆ ಆಗಲ್ಲ ಅನ್ನೋದು ಮಾತ್ರ ಗೊತ್ತಿರೋದೇ ಅಲ್ವಾ ಎಲ್ರಿಗೂ. ಸೈಲೆಂಟಾಗಿ ನಾವು ನೋಡಬೇಕು, ಬಿಟ್ಟರೆ ಅವ್ರು ಗಲಾಟೆ ಮಾಡ್ತಾರೆ ಹತ್ತು ನಿಮಿಷ ಹದಿನೈದು ನಿಮಿಷ, ಆಮೇಲೆ ಚೆನ್ನಾಗಿರ್ತಾರೆ. ಹೊರಗಡೆ ಈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಿದ್ರೆ ಸುಮ್ಮನೆ ಗಲಾಟೆ ಬೇಡ ಬೇಡದ ಮಾತೆಲ್ಲ ಆಡಿಕೊಂಡು ಕಾಮೆಂಟ್ಗಳು ಮಾಡಿಕೊಂಡು ಇರೋದಕ್ಕಿಂತ ಯಾರ್ಯಾರ ಆಟ ಅವ್ರು ಬಿಗ್ ಬಾಸ್ ಮನೇಲಿ ಆಡೋಕ್ಕೆ ಹೋಗಿದ್ದಾರೆ, ಆಟ ಆಡಲಿ. ನಮ್ಗೆ ಇಷ್ಟ ಆದವರಿಗೆ ಸಪೋರ್ಟ್ ಮಾಡಿ, ನೀವು ನಿಮಗಿಷ್ಟ ಆದವರಿಗೆ ನೀವು ಸಪೋರ್ಟ್ ಮಾಡಿ. ಇದು ಇವತ್ತು.